ನಮಸ್ಕಾರ ಮತ್ತು ಸುಸ್ವಾಗತ. ಇದು ನಿಮ್ಮ ಡಿಸೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ದೈನಂದಿನ ರಾಶಿ ಭವಿಷ್ಯ. ಇಂದು ಚಂದ್ರನು ತುಲಾರಾಶಿಯಲ್ಲಿದ್ದಾನೆ. ಇದರರ್ಥ ನೀವು ಸಮತೋಲನ, ನ್ಯಾಯ ಮತ್ತು ಸಂಬಂಧಗಳ ಮೇಲೆ ಹೆಚ್ಚು ಗಮನ ಹರಿಸುವಿರಿ. ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ನೀವು ಬಯಸುತ್ತೀರಿ. ಬನ್ನಿ, ಗ್ರಹಗಳು ನಿಮಗಾಗಿ ಏನನ್ನು ಯೋಜಿಸಿವೆ ಎಂದು ನೋಡೋಣ. ಮೇಷ, ಇಂದು ನೀವು ನಿಮ್ಮ ಒಬ್ಬರಿಗೊಬ್ಬರ ಸಂಬಂಧಗಳ ಮೇಲೆ ಗಮನಹರಿಸಬೇಕು. ಇದು ನಿಮ್ಮ ಸಂಗಾತಿ, ಆಪ್ತ ಸ್ನೇಹಿತ ಅಥವಾ ಸಹೋದ್ಯೋಗಿಯನ್ನು ಒಳಗೊಂಡಿದೆ. ನೀವು ಏಕಾಂಗಿಯಾಗಿ ಎಲ್ಲವನ್ನೂ ಮಾಡಲು ಪ್ರಯತ್ನಿಸುವುದಕ್ಕಿಂತ ಹೊಂದಾಣಿಕೆ ಮಾಡಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ನೀವು ಮಾತನಾಡುವಷ್ಟೇ ಕೇಳಬೇಕು. ನಿಮ್ಮ ವೃತ್ತಿಗಮನ, ಪಾಲುದಾರರೊಂದಿಗೆ ಕೆಲಸ ಮಾಡುವುದು ಉತ್ತಮ. ನಿಮ್ಮ ಪ್ರೀತಿಗಮನ, ಪ್ರೀತಿಪಾತ್ರರೊಂದಿಗೆ ನ್ಯಾಯ ಮತ್ತು ಸಮತೋಲನವನ್ನು ಬಯಸಿ. ದಿನದ ಸಲಹೆ: ನಾನು ಬದಲಿಗೆ ನಾವು ಎಂದು ಯೋಚಿಸಿ. ವೃಷಭ, ಇಂದು ನಿಮ್ಮ ದೈನಂದಿನ ಕೆಲಸಗಳು ಮತ್ತು ಆರೋಗ್ಯವು ಮುಖ್ಯ. ನಿಮ್ಮ ಕೆಲಸ ಮತ್ತು ನಿಮ್ಮ ಆರೋಗ್ಯದ ನಡುವೆ ಉತ್ತಮ ಸಮತೋಲನವನ್ನು ಕಂಡುಕೊಳ್ಳಿ. ಸಹೋದ್ಯೋಗಿಯೊಂದಿಗೆ ಸಕಾರಾತ್ಮಕ ಮಾತುಕತೆ ನಿಮ್ಮ ದಿನವನ್ನು ಸುಗಮಗೊಳಿಸುತ್ತದೆ. ನೀವು ಆರಾಮ ಮತ್ತು ವಾತ್ಸಲ್ಯದ ಕಡೆಗೆ ಆಕರ್ಷಿತರಾಗಬಹುದು, ಅದನ್ನು ಆನಂದಿಸಿ. ನಿಮ್ಮ ವೃತ್ತಿಗಮನ, ಉತ್ತಮ ಕೆಲಸದ ಹರಿವಿಗಾಗಿ ನಿಮ್ಮ ದಿನಚರಿಯನ್ನು ಸುಧಾರಿಸಿ. ನಿಮ್ಮ ಪ್ರೀತಿಗಮನ, ನಿಮ್ಮ ಸಂಗಾತಿಯ ಉಪಸ್ಥಿತಿಯು ಮಧುರ ಮತ್ತು ಸುಲಭವೆಂದು ಭಾಸವಾಗುತ್ತದೆ. ದಿನದ ಸಲಹೆ: ನಿಮ್ಮ ಆರೋಗ್ಯವೇ ನಿಮ್ಮ ಸಂಪತ್ತು. ಮಿಥುನ, ಇಂದು ನಿಮಗಾಗಿ ಸೃಜನಾತ್ಮಕತೆ ಹೆಚ್ಚಾಗಿದೆ. ನೀವು ನಿಮ್ಮನ್ನು ವ್ಯಕ್ತಪಡಿಸಲು ಮತ್ತು ಸುಂದರವಾದ ವಿಷಯಗಳನ್ನು ಆನಂದಿಸಲು ಬಲವಾದ ಬಯಕೆಯನ್ನು ಅನುಭವಿಸುತ್ತೀರಿ. ಮೋಜಿನ ಯೋಜನೆಯು ಅಥವಾ ಆಕರ್ಷಕ ಸಂಭಾಷಣೆಯು ನಿಮಗೆ ಸಂತೋಷವನ್ನು ತರುತ್ತದೆ. ನಿಮ್ಮ ಮನಸ್ಸು ಚುರುಕಾಗಿದೆ, ಗುಪ್ತ ಉದ್ದೇಶಗಳನ್ನು ಗ್ರಹಿಸುತ್ತದೆ. ಹಾಗಾಗಿ ಪ್ರಾಮಾಣಿಕ ಮಾತುಕತೆಗಳಿಗೆ ಈ ಒಳನೋಟವನ್ನು ಬಳಸಿ. ನಿಮ್ಮ ವೃತ್ತಿಗಮನ, ಸೃಜನಾತ್ಮಕ ಕೆಲಸವು ಯಶಸ್ವಿಯಾಗುತ್ತದೆ. ನಿಮ್ಮ ಪ್ರೀತಿಗಮನ, ಪ್ರಣಯದ ದಿನವು ಮೋಜು ಮತ್ತು ಸಂಪರ್ಕವನ್ನು ತರುತ್ತದೆ. ದಿನದ ಸಲಹೆ: ಒಂದು ಮುಖ್ಯವಾದ ಸಂಭಾಷಣೆಯಲ್ಲಿ ಪ್ರಾಮಾಣಿಕರಾಗಿ.
ಕರ್ಕಾಟಕ, ಇಂದು ಮನೆ ಮತ್ತು ಕುಟುಂಬ ನಿಮ್ಮನ್ನು ಕರೆಯುತ್ತಿವೆ. ಉತ್ತಮ ದಿನಕ್ಕೆ ಪ್ರಮುಖ ಅಂಶವೆಂದರೆ ನಿಮ್ಮ ಮನೆಯ ವಾತಾವರಣವು ಶಾಂತಿಯಿಂದ ಕೂಡಿರುವುದು. ಕುಟುಂಬದ ಸದಸ್ಯರೊಂದಿಗೆ ಶಾಂತ ಮತ್ತು ಸಮತೋಲಿತ ಮಾತುಕತೆಯು ಸಣ್ಣ ಸಮಸ್ಯೆಯನ್ನು ಸರಿಪಡಿಸುತ್ತದೆ. ನಿಮ್ಮ ಅಂತಃಪ್ರಜ್ಞೆ ತುಂಬಾ ಪ್ರಬಲವಾಗಿದೆ. ಸೂಕ್ಷ್ಮ ವಿಷಯಗಳ ಮೇಲೆ ನಿಮ್ಮ ಒಳಗಿನ ಧ್ವನಿಯನ್ನು ನಂಬಿರಿ. ನಿಮ್ಮ ವೃತ್ತಿಗಮನ, ನಿಮ್ಮ ಅಂತಃಪ್ರಜ್ಞೆಯನ್ನು ಅವಲಂಬಿಸಿ. ನಿಮ್ಮ ಪ್ರೀತಿಗಮನ, ಮನೆಯಲ್ಲಿ ಶಾಂತಿಯು ಆಳವಾದ ಸಮಾಧಾನವನ್ನು ತರುತ್ತದೆ. ದಿನದ ಸಲಹೆ: ನಿಮ್ಮ ಸುತ್ತಲೂ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸಿ. ಸಿಂಹ, ಇಂದು ನಿಮ್ಮ ಮಾತುಗಳಲ್ಲಿ ವಿಶೇಷ ಆಕರ್ಷಣೆಯಿದೆ. ನೆಟ್ವರ್ಕಿಂಗ್, ಬೋಧನೆ ಅಥವಾ ಒಡಹುಟ್ಟಿದವರೊಂದಿಗೆ ಸಂಪರ್ಕ ಸಾಧಿಸಲು ನಿಮ್ಮ ಉತ್ತಮ ಸಂವಹನ ಕೌಶಲಗಳನ್ನು ಬಳಸಿ. ಇಬ್ಬರಿಗೂ ಪ್ರತಿಫಲ ಸಿಗುವಂತಹ ಸಂಭಾಷಣೆಗಳನ್ನು ಹುಡುಕಿ. ನಿಮ್ಮ ಆಂತರಿಕ ಸಕಾರಾತ್ಮಕತೆಯು ನಿಮಗೆ ಚೆನ್ನಾಗಿ ಮಾರ್ಗದರ್ಶನ ನೀಡುತ್ತದೆ. ನಿಮ್ಮ ವೃತ್ತಿಗಮನ: ನೆಟ್ವರ್ಕ್ ಮಾಡಿ ಮತ್ತು ಹೊಸ ಸಂಪರ್ಕಗಳನ್ನು ಮಾಡಿ. ನಿಮ್ಮ ಪ್ರೀತಿಗಮನ: ನಿಮ್ಮ ಆಕರ್ಷಣೆಯು ಗಮನ ಸೆಳೆಯುತ್ತದೆ, ಸಂಪರ್ಕಗಳನ್ನು ಸುಲಭಗೊಳಿಸುತ್ತದೆ. ದಿನದ ಸಲಹೆ: ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಕನ್ಯಾ, ಇಂದು ನಿಮ್ಮ ಹಣಕಾಸಿನ ತಿಳುವಳಿಕೆ ತುಂಬಾ ಉತ್ತಮವಾಗಿದೆ. ನಿಮ್ಮ ಬಜೆಟ್ನಲ್ಲಿ ಕೆಲಸ ಮಾಡಲು ಅಥವಾ ಉತ್ತಮ ವ್ಯವಹಾರವನ್ನು ಕಂಡುಕೊಳ್ಳಲು ಇದು ಉತ್ತಮ ದಿನ. ನಿಮ್ಮ ಅಗತ್ಯಗಳನ್ನು ನಿಮ್ಮ ಹಣದೊಂದಿಗೆ ಬುದ್ಧಿವಂತಿಕೆಯಿಂದ ಸಮತೋಲನಗೊಳಿಸಬೇಕು. ನೀವು ಆಳವಾಗಿ ಯೋಚಿಸಲು ಬಯಸಬಹುದು. ಇದು ಮುಖ್ಯವಾದ ವೈಯಕ್ತಿಕ ಅಥವಾ ವೃತ್ತಿಪರ ಬದಲಾವಣೆಗಳಿಗೆ ಕಾರಣವಾಗಬಹುದು. ನಿಮ್ಮ ವೃತ್ತಿಗಮನ: ಬಜೆಟ್ಗಾಗಿ ನಿಮ್ಮ ವಿಶ್ಲೇಷಣ ಕೌಶಲಗಳನ್ನು ಬಳಸಿ. ನಿಮ್ಮ ಪ್ರೀತಿಗಮನ: ಸಂಬಂಧಗಳನ್ನು ಸುಧಾರಿಸಲು ಸ್ವಯಂ ಪ್ರತಿಬಿಂಬ ಮುಖ್ಯ. ದಿನದ ಸಲಹೆ: ನಿಮ್ಮ ಹಣಕಾಸುಗಳನ್ನು ಎಚ್ಚರಿಕೆಯಿಂದ ಯೋಜಿಸಿ. ತುಲಾ, ನಿಮ್ಮ ರಾಶಿಯಲ್ಲಿ ಚಂದ್ರ ಇರುವುದರಿಂದ ಇಂದು ನೀವೇ ತಾರೆ. ನಿಮ್ಮ ಆಕರ್ಷಣೆ ತುಂಬಾ ಹೆಚ್ಚಾಗಿದೆ. ನಿಮಗೆ ಬೇಕಾದದ್ದನ್ನು ಹೇಳಲು ಅದನ್ನು ಬಳಸಿ. ಸಂಪರ್ಕವನ್ನು ಸುಲಭಗೊಳಿಸುವ ಬೆಚ್ಚಗಿನ ಶಕ್ತಿಯನ್ನು ಅನುಭವಿಸಿ. ನಿಮ್ಮನ್ನು ಸಮತೋಲನದಲ್ಲಿರಿಸುವ ವಿಷಯಗಳ ಮೇಲೆ ನಿಮ್ಮ ಗಮನವಿರಲಿ. ನಿಮ್ಮ ವೃತ್ತಿಗಮನ: ಯಾವುದೇ ಸಣ್ಣ ವಾದಗಳನ್ನು ಬಗೆಹರಿಸಲು ನಿಮ್ಮ ರಾಜತಾಂತ್ರಿಕತೆಯನ್ನು ಬಳಸಿ. ನಿಮ್ಮ ಪ್ರೀತಿಗಮನ: ನಿಮ್ಮ ಕಡೆಗೆ ಬರುವ ಸುಲಭ ವಾತ್ಸಲ್ಯ ಮತ್ತು ಗಮನವನ್ನು ಆನಂದಿಸಿ. ದಿನದ ಸಲಹೆ: ನಿಮಗೆ ಏನು ಬೇಕೋ ಅದನ್ನು ಕೇಳಿ.
ಮೇಷ, ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು, ಅದೃಷ್ಟ ದಿನಾಂಕ ಒಂಬತ್ತು ಮತ್ತು ಅದೃಷ್ಟ ಸಮಯ ಮಧ್ಯಾಹ್ನ ಒಂದು ಪಿಎಂನಿಂದ ಎರಡು ಮೂವತ್ತು ಪಿಎಂ. ನೀವು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಆಂಜನೇಯ ದೇವರನ್ನು ಪೂಜಿಸುವುದರಿಂದ ನಿಮ್ಮ ದಿನವು ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ ಮತ್ತು ನಿಮಗೆ ಧೈರ್ಯ ಮತ್ತು ಯಶಸ್ಸನ್ನು ತರುತ್ತದೆ.
ತುಲಾ, ನಿಮ್ಮ ಅದೃಷ್ಟ ಸಂಖ್ಯೆ ಆರು, ಅದೃಷ್ಟ ದಿನಾಂಕ ಆರು ಮತ್ತು ಅದೃಷ್ಟ ಸಮಯ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ. ಚಂದ್ರನು ನಿಮ್ಮ ರಾಶಿಯಲ್ಲಿರುವುದರಿಂದ ನೀವು ತಾಯಿ ಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ನಿಮ್ಮ ಆಕರ್ಷಣೆ ಮತ್ತು ಸಂಬಂಧಗಳಲ್ಲಿ ಸಮತೋಲನ ಹೆಚ್ಚಾಗುತ್ತದೆ. ವೃಶ್ಚಿಕ, ನಿಮ್ಮ ಅದೃಷ್ಟ ಸಂಖ್ಯೆ ಒಂಬತ್ತು, ಅದೃಷ್ಟ ದಿನಾಂಕ ಒಂಬತ್ತು ಮತ್ತು ಅದೃಷ್ಟ ಸಮಯ ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಮೂವತ್ತು ನಿಮಿಷ. ನೀವು ಭಗವಾನ್ ಶಿವ ಮತ್ತು ದುರ್ಗಾದೇವಿಯನ್ನು ಪೂಜಿಸುವುದರಿಂದ ನಿಮ್ಮ ಆಂತರಿಕ ಶಕ್ತಿಯು ಬಲಗೊಳ್ಳುತ್ತದೆ ಮತ್ತು ಭಾವನಾತ್ಮಕ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ.
ಧನಸ್ಸು, ನಿಮ್ಮ ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ದಿನಾಂಕ ಮೂರು ಮತ್ತು ಅದೃಷ್ಟ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ. ನೀವು ಗುರು ರಾಘವೇಂದ್ರ ಸ್ವಾಮಿ ಅಥವಾ ವಿಷ್ಣುವನ್ನು ಪೂಜಿಸುವುದರಿಂದ ನಿಮ್ಮ ಜ್ಞಾನ ಮತ್ತು ಗುರಿಗಳ ಕಡೆಗೆ ಇರುವ ವಿಶ್ವಾಸವು ಹೆಚ್ಚಾಗುತ್ತದೆ, ತಂಡದ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಮಕರ, ನಿಮ್ಮ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ದಿನಾಂಕ ಎಂಟು ಮತ್ತು ಅದೃಷ್ಟ ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆ. ನೀವು ಶನಿದೇವರನ್ನು ಅಥವಾ ಹನುಮಂತನನ್ನು ಪೂಜಿಸುವುದರಿಂದ ನಿಮ್ಮ ವೃತ್ತಿಪರ ಪ್ರಯತ್ನಗಳಲ್ಲಿ ಸ್ಥಿರತೆ, ಪ್ರತಿಫಲ ಮತ್ತು ವಿಶ್ರಾಂತಿಗೆ ಅವಕಾಶ ಸಿಗುತ್ತದೆ. ಕುಂಭ, ನಿಮ್ಮ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ದಿನಾಂಕ ನಾಲ್ಕು ಮತ್ತು ಅದೃಷ್ಟ ಸಮಯ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ. ನೀವು ಭೈರವ ಅಥವಾ ಹನುಮಂತ ದೇವರನ್ನು ಪೂಜಿಸುವುದರಿಂದ ನಿಮ್ಮ ನವೀನ ಆಲೋಚನೆಗಳು ಮತ್ತು ಸಾಮಾಜಿಕ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಹಾಗೂ ನಿಮಗೆ ಸೂಕ್ತ ಮಾರ್ಗದರ್ಶನ ದೊರೆಯುತ್ತದೆ. ಮೀನ, ನಿಮ್ಮ ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ದಿನಾಂಕ ಮೂರು ಮತ್ತು ಅದೃಷ್ಟ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಮೂವತ್ತು ನಿಮಿಷ. ನೀವು ವಿಷ್ಣು ಮತ್ತು ಲಕ್ಷ್ಮಿಯನ್ನು ಪೂಜಿಸುವುದರಿಂದ ನಿಮ್ಮ ಆಧ್ಯಾತ್ಮಿಕ ಮತ್ತು ಆರ್ಥಿಕ ನಿರ್ಧಾರಗಳು ಹೆಚ್ಚು ಬಲಗೊಳ್ಳುತ್ತವೆ ಮತ್ತು ನಿಮಗೆ ಧೈರ್ಯ ಸಿಗುತ್ತದೆ.